ಈಗ ಈ ಹಿಂದಿನ ಅಧ್ಯಾಯವನ್ನೇ ಈ ಐದನೇ ವಿಡಿಯೋದಲ್ಲಿ ಮುಂದುವರಿಸೋಣ. ಸ್ವಲ್ಪ ಇದೆ ಇನ್ನು ವಿಷಯ. ಪ್ರಾಚೀನ ಗ್ರೀಕ್ ಸಮಾಜದಲ್ಲಿದ್ದ ಸೂಳೆಗಾರಿಕೆ ಅಂತ. ಪ್ರಾಚೀನ ಗ್ರೀಕ್ ಸಮಾಜದಲ್ಲೂ ಕೂಡ ಸ್ತ್ರೀಯು ತರಕಾರಿ, ಪ್ರಾಣಿ ಸಮಾನವಾದ ಒಂದು ಸರಕು, ಕೊಳ್ಳುವ ಮಾರುವ ಒಂದು ಸಂಪತ್ತು. ಇಂತಹ ಹಿನ್ನೆಲೆಯ ಗ್ರೀಕ್ ಸಮಾಜದಲ್ಲಿನ ಸೂಳೆಗಾರಿಕೆ ಕುರಿತು will Durant ಸೊಗಸಾದ ಚಿತ್ರಣ ನೀಡುತ್ತಾನೆ. ಇದು ಅಥೆನ್ಸ್ನ ಸುವರ್ಣಯುಗ, ಅಂದರೆ ಕ್ರಿಸ್ತಪೂರ್ವ 480 399. ಆಗ ಅಲ್ಲಿಯೂ ಸೂಳೆಗಾರಿಕೆ ರಾಜ್ಯದಿಂದ ಮಾನ್ಯತೆ ಪಡೆದಿದ್ದ ಒಂದು ಅಧಿಕೃತ ಸಂಸ್ಥೆ. ಸೂಳೆಯರಿಗೆ ಸರ್ಕಾರ ತೆರಿಗೆ ವಿಧಿಸುತ್ತಿತ್ತು. ಆ ಸೂಳೆಯರಲ್ಲಿ ಹಲವಾರು ವರ್ಗಗಳಿದ್ದವು. ಮುಖ್ಯವಾಗಿ ಒಂದು ಫೋರ್ನಾಯ್ ಅಂತ ಎಂಬ ಕೆಳದರ್ಜೆ ಸೂಳೆಯರು. ಇವರಿಗಿಂತ ಸ್ವಲ್ಪ ಮೇಲ್ಮಟ್ಟದವರು ಅವರು ಎಂಥದಿದು ಅಲೆಟ್ರಾಯ್ಡ್ಸ್ ಅಥವಾ ಫ್ಲೂಟ್ ಪ್ಲೇಯರ್ಸ್ ಅಂತ. ಅತಿ ಉನ್ನತ ದರ್ಜೆಯವರೆಂದರೆ ಕೋರ್ಟಿಜನ್ಸ್ ಅಂತ. ಇನ್ನು ನಾಗರಿಕರು, ಉನ್ನತ ಕುಟುಂಬದಿಂದ ಬಂದವರೇ ಇವರು ನಾಲ್ಕನೇ ವರ್ಗದ ಸೂಳೆಯರು. ಅವ್ರು ಎಂತಾರಂದ್ರೆ ಹೆಟಾರಾಯಿ ಅಂತ ಅವರಿಗೆ, ಅಂದ್ರೆ ಒಳ್ಳೆ ಕುಟುಂಬದಿಂದ ಬಂದರೆ ಸೂಳೆಯರಾಗಿರೋದು ಅಂತ. ಇನ್ನ ನಿಗುರು ಶಿಶ್ನದ ಸಂಕೇತವನ್ನು ಹಾಕಿಕೊಂಡ ಸಾರ್ವಜನಿಕರಿಗೆ ಅನುಕೂಲವಾದ ವೇಶ್ಯಾಗೃಹಗಳಲ್ಲಿ ನೆಲೆಸುವ ಅತಿ ಕೆಳದರ್ಜೆಯ ಸೂಳೆಯರೇ ಮೊದಲ ವರ್ಗದ ಫೋರ್ನಾಯಿಗಳು. ನಗ್ನವಾಗಿರುವರೇನೋ ಎನ್ನುವಷ್ಟು ತೆಳುವಾದ ಉಡುಪು ಧರಿಸಿದ ಇವರನ್ನ ಇವರ ಗಿರಾಕಿಗಳು ನಾಯಿಯನ್ನ ಪರೀಕ್ಷಿಸುವಂತೆ ಪರೀಕ್ಷಿಸಬಹುದು. ಗಿರಾಕಿಯೊಬ್ಬ ವಾರಕ್ಕೋ ತಿಂಗಳೋ ಒಂದು ವರ್ಷಕ್ಕೋ ಎಷ್ಟು ಕಾಲಕ್ಕೆ ಬೇಕಾದರೂ ಒಡಂಬಡಿಕೆ ಮಾಡಿಕೊಂಡು ಇವರನ್ನ ಕೊಂಡೊಯ್ಯಬಹುದು. ಈ ರೀತಿಯಲ್ಲಿ ಹುಡುಗಿಯೊಬ್ಬಳು ಒಬ್ಬನಿಗಿಂತ ಹೆಚ್ಚು ಗಂಡಸರು ಕೊಂಡೊಯ್ದು ತಮ್ಮ ಮಧ್ಯೆ ಅವಳನ್ನ ಇಷ್ಟಿಷ್ಟು ಸಮಯಕ್ಕೆಂದು ಅವರಿವರಿಗೆ ಸಾಧ್ಯವಿರುವ ರೀತಿಯಲ್ಲಿ ಹಂಚಿಕೊಳ್ಳುತ್ತಾರೆ. ಈ ಫೋರ್ನಾಯ್ ಸ್ತ್ರೀ ಸರಕಿನ ಒಂದು ಉತ್ತಮವಾದ ನಿದರ್ಶನ ಅಂತ ನನಗನ್ನಿಸ್ತದೆ. ಆಮೇಲೆ ನಾತೇನಾ ಎಂಬ ಸೂಳೆ ಬಹು ಶ್ರಮ ವ್ಯಯಿಸಿ ರೂಪಿಸಿದ ತನ್ನ ಪುತ್ರಿ ಸೂಳೆಗೆ ರಾತ್ರಿ ಒಂದಕ್ಕೆ 1000 ಡ್ರಾಚ್ಮಾ ತೆಗೆದುಕೊಳ್ಳುತ್ತಿದ್ದಳಂತೆ. ಕಾರಿಂಥನ್ ಲೈಸ್ಳು ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿದ್ದ ಫ್ರೈನೆಯಷ್ಟು ಸುರಸುಂದರಿಯಾದ ವೇಶ್ಯೆ. ಶಿಲ್ಪಿಗಳು ಅದೆಷ್ಟು ಅಲವತ್ತರೂ ತನ್ನ ಸೌಂದರ್ಯ ತೋರಿಸದ ಈಕೆಯ ನಗ್ನ ರೂಪಕ್ಕೆ ಮೋಹಿತನಾದ the great ಮೈರಾನ್ ಎಂಬ ವೃದ್ಧ ತನ್ನ ಮುದಿತನವನ್ನೇ ಮರೆತು ತನ್ನೆಲ್ಲ ಸಂಪದವನ್ನು ಆ ಕಾರಿಂಥನ್ ಲೈಸಳಿಗೆ ಆಕೆ ನೀಡುವ ಒಂದೇ ಒಂದು ರಾತ್ರಿಯ ಸುಖಕ್ಕೆ ಧಾರೆ ಎರೆಯುವುದಾಗಿ ತಿಳಿಸಿದ. ಆದರೂ ಆಕೆ ಸಮ್ಮತಿಸಲಿಲ್ಲ. ಮರುದಿನ ಆ ಮುದುಕ ಹರೆಯದವನಂತೆ ವೇಷ ಧರಿಸಿ ಬಂದಾಗ ಆಕೆ ಹೀಗೆ ನಗೆ ಬರುವಂತೆ ಉತ್ತರಿಸುತ್ತಾಳೆ. "My friend," she replied, Seeing through his metamorphosis, you are asking me what I refused to your father yesterday ಅಂತ. ಈ ಸೂಳೆ ಸರಕಿನ ವ್ಯಾಪಾರದ ಲೆಕ್ಕಾಚಾರ ಗಮನಿಸಿ. ಒಬ್ಬ ಕುರೂಪಿ ಡೆಮೋಸ್ಥೇನ್ಸನಿಗೆ ತಾನು ಕೊಡುವ ಒಂದು ಸಂಜೆಯ ಸುಖಕ್ಕೆ ಪ್ರತಿಯಾಗಿ 10,000 ಡ್ರಾಚ್ಮಾಗಳನ್ನು ಆ ಸೂಳೆ ಡಿಮಾಂಡ್ ಮಾಡುತ್ತಾಳೆ. ಮತ್ತೊಬ್ಬ ಕಾಸೇ ಇಲ್ಲದ ಡಿಯೋಜೆನ್ಸನಿಗೆ ಅವನೊಬ್ಬ ದೊಡ್ಡ ತತ್ವಜ್ಞಾನಿಯಾಗಿದ್ದ ಕಾರಣ ಪುಕ್ಕಟೆ ಸುಖ ನೀಡುತ್ತಾಳೆ. ಅಂಥ ದೊಡ್ಡ ಬುದ್ಧಿಜೀವಿ ತನಗೆ ಮನಸೋತು ಬಂದಿದ್ದವನಲ್ಲ ಎಂಬ ತೃಪ್ತಿ ಇವಳದು. ಈ ಮೇಲಿನ ನಿದರ್ಶನಗಳಿಂದ ಈ ಕೆಳಗಿನಂತೆ ಒಂದು ಸೂತ್ರ ನಾವು ಹೇಳಬಹುದು. ಒಬ್ಬ ಶ್ರೀಮಂತ ವೃದ್ಧ ಪ್ಲಸ್ ಅವನೆಲ್ಲ ಸಂಪತ್ತು ಈಕ್ವಲ್ಸ್ ಟು ಸುಂದರ ಸೂಳೆಯ ಒಂದು ರಾತ್ರಿಯ ಸುಖ. ಇನ್ನೊಬ್ಬ ಒಬ್ಬ ಕುರೂಪಿ ಡೆಮೋಸ್ಥೇನ್ಸ್ ಪ್ಲಸ್ 10,000 ಡ್ರಾಚ್ಮಾ ಈಕ್ವಲ್ಸ್ ಟು ಒಂದು ಸುಂದರ ಸೂಳೆಯ ಒಂದು ಸಂಜೆಯ ಸುಖ. ಅದೇ ರೀತಿ ಮೂರನೇದು, ಒಬ್ಬ ಪೆನ್ನಿಲೆಸ್ ತತ್ವಜ್ಞಾನಿ ಈಕ್ವಲ್ಸ್ ಟು, ಅಂದ್ರೆ ಪೆನ್ಲೆಸ್ ಅಂದ್ರೆ ದುಡ್ಡೇ ಇಲ್ಲ ಅವನ ಹತ್ರ, ಅಂತ ಒಬ್ಬ ತತ್ವಜ್ಞಾನಿ ಈಕ್ವಲ್ಸ್ ಟು ಸುಂದರ ಸೂಳೆಯ ಒಂದು ಸಂಜೆಯ ಸುಖ ಅಂತ. ಹಿಂಗೆ ನಾವು ಅದನ್ನೊಂದು ಆರ್ಥಿಕ ಸೂತ್ರದಲ್ಲಿ ಹೇಳ್ಬಿಡಬಹುದು. ಸ್ತ್ರೀ ಸರಕಿನ ನೈಜ ಸಾರವನ್ನ ಈ ಗಣಿಕೆ ವೇಶ್ಯೆಯರ ಬದುಕಿನ ವಿವರಗಳು ಹೇಗೆ ಸಮರ್ಥವಾಗಿ ಕಟ್ಟಿಕೊಡಬಲ್ಲವೋ, ಕಲಾವಿದರು, ಸಂಗೀತಗಾರರು, ಕ್ರೀಡಾಪಟುಗಳು ಮುಂತಾದ ಪ್ರತಿಭೆಗಳ ಬದುಕುಗಳು ಕೂಡ ಕಟ್ಟಿಕೊಡಬಲ್ಲವು. ಇಲ್ಲಿಯವರೆಗಿನ ಸುದೀರ್ಘ ಚರ್ಚೆ ಅವಶ್ಯಕ್ಕಿಂತ ಹೆಚ್ಚು ಎಂಬ ಭಾವನೆ ಮೂಡಿಸಿತು. ಆದರೆ ಮುಂದೆ ನಡೆಯಲಿರುವ ತಾತ್ವಿಕ ಚರ್ಚೆಗೆ, ಅರ್ಥಶಾಸ್ತ್ರೀಯ ವಿಶ್ಲೇಷಣೆಗೆ ಈ ಮೇಲಿನ ವಿವರಣೆಗಳು ಒಂದಲ್ಲ ಒಂದು ರೀತಿಯಿಂದ ಪೂರಕವಾಗಬಲ್ಲವು. ಶಾಸ್ತ್ರೀಯ ಚರ್ಚೆಯು ಗಹನವಾಗಿ ನಡೆಯುವಾಗ ಉದಾಹರಣೆಗಳಲ್ಲಿ ಹೆಚ್ಚು ಮುಳುಗಿ ಹೋಗುವುದು ಉಚಿತವಲ್ಲ. ಹಾಗೆ ಮಾಡಿದರೆ ಮೂಲ ಚರ್ಚೆಯ ತಾರ್ಕಿಕ ಸಂಬಂಧವನ್ನು ಅದರ ಗಂಟು ಹರಿಯುವಂತೆ ಹರಿಯದಂತೆ ಮನಸ್ಸಿನಲ್ಲಿಟ್ಟುಕೊಳ್ಳೋದು ಕಷ್ಟವೆನಿಸಬಹುದು. ಇದಲ್ಲದೆ ತತ್ವಕ್ಕೆ ಜೀವನವೇ ಆಧಾರ. ಜೀವನಾನುಭವಗಳ ಆಳಜ್ಞಾನವಿದ್ದವನಿಗೆ ತತ್ವದ ಓರೆ ಕೋರೆಗಳನ್ನು ತಿದ್ದಿಕೊಳ್ಳುವುದು ಕಷ್ಟವಾಗದು. ಇದು ಅಲ್ಲದೆ ಓದುಗರಿಗೆ ಮಹಿಳೆಯ ಬದುಕಿನ ಕರಾಳ ಇತಿಹಾಸದ ವಿವಿಧ ಆಯಾಮಗಳು ಗೊತ್ತಾಗಬೇಕು. ಈ ದೃಷ್ಟಿಯಿಂದ ಈ ವಿಷಯವನ್ನು ಹೆಚ್ಚು ದೀರ್ಘವಾಗಿ ನಾನು ಚರ್ಚಿಸಿದ್ದೇನೆ. ಮಾನವ ಸರಕಿನ ಇತಿಹಾಸಕ್ಕೆ ಪ್ರಮುಖ ಉದಾಹರಣೆಯಾಗಿ ಗುಲಾಮ ದಾಸರನ್ನು ಹಾಗೂ ಬಾಲ ಕಾರ್ಮಿಕರನ್ನು ಕೂಡ ನಾವು ನೀಡಬಹುದು. ವಿವಾಹ ದಕ್ಷಿಣೆಯ ಚರ್ಚೆಗೆ ಈ ಉದಾಹರಣೆಗಳು ಹೆಚ್ಚು ಪ್ರಯೋಜನಕಾರಿ ಅಲ್ಲದಿದ್ದರೂ ಮಾನವ ಸರಕು ಎಂಬ ವಿಷಯ ಚರ್ಚೆಯನ್ನು ಪೂರ್ಣಗೊಳಿಸಲಿಕ್ಕೋಸ್ಕರ ಒದಗಿಸುವ ದೃಷ್ಟಿಯಿಂದ, ಅಂದರೆ ಅದಕ್ಕೊಂದು ಪರಿಪೂರ್ಣತೆಯನ್ನು ಒದಗಿಸುವ ದೃಷ್ಟಿಯಿಂದ ಈ ಎರಡು ವಿಷಯಗಳನ್ನು ನಾನು ಇಲ್ಲಿ ಸಂಕ್ಷಿಪ್ತವಾಗಿ ದಾಖಲಿಸಲಿಕ್ಕೆ ಬಯಸ್ತೇನೆ.
ಗುಲಾಮರು, ದಾಸದಾಸಿಯರು. ಪಶು ಪ್ರಜನನ, ಕೃಷಿ, ಮನೆಯ ಕೈಕಸಬುಗಳು ಹೀಗೆ ಎಲ್ಲ ಶಾಖೆಗಳಲ್ಲಿ ಉತ್ಪಾದನೆ ಹೆಚ್ಚಿದುದರಿಂದ ಬಿಡಿ ಕುಟುಂಬದ ಪ್ರತಿ ಸದಸ್ಯನ ಕೆಲಸದ ಪ್ರಮಾಣ ಹೆಚ್ಚಿತು. ಇದನ್ನು ನೀಗಿಸಲು ಬೇಕಾದ ಹೆಚ್ಚಿನ ಶ್ರಮಶಕ್ತಿಯನ್ನು ಒದಗಿಸುವಲ್ಲಿ ಯುದ್ಧ ನೆರವಾಯಿತು. ಯುದ್ಧದಲ್ಲಿ ಸೆರೆ ಸಿಕ್ಕವರನ್ನು ಗುಲಾಮರನ್ನಾಗಿಸಲಾಯಿತು. ಈ ವರ್ಗದ ಉದಯದಿಂದ ಸಮಾಜವು ಒಡೆಯರು ಮತ್ತು ಗುಲಾಮರು ಎಂದು ಎರಡು ಹೋಳಾಯಿತು. ಮೂಲತಃ ಉತ್ಪಾದಕ ಶಕ್ತಿಗಳಾಗಿದ್ದ ಗುಲಾಮರು ತದನಂತರ ಸರಕು ಆದರು. ಅಚೇಯನ್ ಸಮಾಜದ ಗುಲಾಮ ಪದ್ಧತಿ ವಿವರಿಸುತ್ತಾ ಗುಲಾಮರಲ್ಲಿ ದಾಸಿಯರ ಸಂಖ್ಯೆ ಅಧಿಕವಿದ್ದು ಅವರನ್ನ ಒಂದು ದೀರ್ಘ ಕಾಲಾವಧಿಗೆ ಮಾರಲಾಗುತ್ತಿತ್ತೆಂದು ಹೇಳುತ್ತಾರೆ will Durant. ನಗರ ಪಟ್ಟಣವೊಂದನ್ನು ಆಕ್ರಮಿಸಿದಾಗ ಗಂಡಸರನ್ನು ಕೊಲ್ಲಲಾಗುತ್ತಿತ್ತು, ಇಲ್ಲವೇ ಗುಲಾಮರಿಗೆ ಮಾರಲಾಗುತ್ತಿತ್ತು. ಸುಂದರವಾಗಿದ್ದರೆ ಹೆಂಗಸರನ್ನ ಉಪಪತ್ನಿ ಅಂದ್ರೆ ಕೊಕುಂಬೈನ್ಸ್ ಅಂತಾರಲ್ಲ, ಆಗಿಸಿಕೊಳ್ಳುತ್ತಿದ್ದರು. ಇಲ್ಲದಿದ್ದರೆ ಅವರನ್ನು ದಾಸಿಯರನ್ನಾಗಿಸಿಕೊಳ್ಳುತ್ತಿದ್ದರು. ಹೀಗೆ ದಾಳಿ ಮಾಡುವುದು, ಸೆರೆಯಾಳುಗಳನ್ನು ಗುಲಾಮರನ್ನಾಗಿಸಿಕೊಳ್ಳುವುದು ಗೌರವಾನ್ವಿತ ಕೆಲಸಗಳಾಗಿದ್ದವಂತೆ. ಅಥೆನ್ಸ್ನ ಆಟಿಕ್ ಪ್ರದೇಶದ ಗುಲಾಮಗಿರಿ ಕುರಿತು ಭಗವತ್ ಶರಣ ಉಪಾಧ್ಯಾಯ ಹೀಗೆ ಬರೆಯುತ್ತಾರೆ. ಗುತ್ತಿಗೆ ಪಡೆದ ಭೂಮಿ ಸಾಲವನ್ನು ತೀರಿಸಲು ಸಾಧ್ಯವಾಗದೆ ಹೋದಾಗ ಆ ಬಡ ಸಾಲಗಾರನು ತನ್ನ ಮಕ್ಕಳನ್ನು ಗುಲಾಮರನ್ನಾಗಿ ವಿದೇಶಿಯರಿಗೆ ಮಾರಿಬಿಡುತ್ತಿದ್ದ. ಹಾಗೂ ಅವನ ಸಾಲ ಪೂರ್ಣವಾಗಿ ತೀರದೆ ಹೋದಾಗ ಆ ಮಾಲಕನು ಸಾಲಗಾರನನ್ನೇ ಮಾರಿಬಿಡುತ್ತಿದ್ದ. ಪ್ರಾಚೀನ ಭಾರತೀಯ ಸಮಾಜವೂ ಸಹ ಇಂತಹ ಗುಲಾಮ ಪದ್ಧತಿಯನ್ನು ಹೊಂದಿರುವುದರಲ್ಲಿ ಹಿಂದೆ ಬಿದ್ದಿರಲಿಲ್ಲವೆಂಬುದನ್ನು ಕೌಟಿಲ್ಯನ ಅರ್ಥಶಾಸ್ತ್ರದ ದಾಸಕರ್ಮ ಕರಕಲ್ಪ ಎಂಬ ಪ್ರಕರಣದಿಂದ ತಿಳಿಯಬಹುದು. ಅದರಲ್ಲೂ ಗುಲಾಮಗಿರಿಗೆ ತುತ್ತಾದವರು ಶೂದ್ರರು ಎಂಬುದು ಗಮನಾರ್ಹ. ಉದರದಾಸ ಅಥವಾ ಗರ್ಭದಾಸ, ಮನೆಯಲ್ಲಿ ಹುಟ್ಟಿದ ದಾಸ, ಕ್ರಯಕ್ಕೆ ಪಡೆದ ದಾಸ, ಪ್ರಸಾದಲಬ್ಧ ದಾಸ, ಧ್ವಜಾಹೃತ ದಾಸ ಅಂದ್ರೆ ಯುದ್ಧದಲ್ಲಿ ಸಿಕ್ಕವನು ಅಂತ ಎಂದು ಮುಂತಾಗಿ ಬಗೆ ಬಗೆ ದಾಸರನ್ನ ಕೌಟಿಲ್ಯ ಹೆಸರಿಸುತ್ತಾನೆ. ಯಾರನ್ನು ಅಡವಿಡಬಹುದು, ಯಾರನ್ನು ಇಡಬಾರದು ಎಂದು ಹೇಳಿದ್ದಾನೆ. ಅನಾರ್ಯರಾಗಿದ್ದು ಕೃಷಿ ಶಸ್ತ್ರಗಳಿಂದ ಜೀವಿಸುವ ಕಾಡು ಮಾನವರು ಮ್ಲೇಚ್ಛರಾಗಿದ್ದು ಇವರನ್ನು ಇವರ ಮಕ್ಕಳನ್ನು ಅಡವಿಡುವುದು ಅಪರಾಧವಲ್ಲ, ಆದರೆ ಆರ್ಯ ಜನರನ್ನು ಅಡವಿಡುವುದು ಅಪರಾಧ ಅಂತ ಹೇಳ್ತಾನೆ ಯಾರು? ಕೌಟಿಲ್ಯ. ದಾಸಿಯರಾದ ಸ್ತ್ರೀಯರನ್ನ ಅಡವಿಡಲಾಗುತ್ತಿತ್ತು ಅಥವಾ ವಿಕ್ರಯಿಸಲಾಗುತ್ತಿತ್ತು. ಹೆಣ, ಮಲಮೂತ್ರ, ಉಚ್ಚಿಷ್ಟವನ್ನು ತೆಗೆಯುವುದು, ನಗ್ನ ಪುರುಷರಿಗೆ ಸ್ನಾನ ಮಾಡಿಸುವುದು ಈ ದಾಸಿಯರ ಕೆಲಸ. ಇಲ್ಲದಿದ್ದಲ್ಲಿ ಅವರನ್ನು ದೊಣ್ಣೆಯಿಂದ ಥಳಿಸಲಾಗುತ್ತಿತ್ತು ಅಥವಾ ಬಲಾತ್ಕರಿಸಲಾಗುತ್ತಿತ್ತು. ದಾಸ್ಯಕ್ಕೊಳಗಾದ ಸ್ತ್ರೀಯರು ಹಾಸಿಗೆ ಹಾಸುವುದರಿಂದ ಹಿಡಿದು ಮಲಮೂತ್ರ ತೆಗೆಯುವ ಕೆಲಸದವರೆಗೆ ಎಲ್ಲವನ್ನೂ ಮಾಡಿದರೆ ಅವರಿಗೆ ಮುಕ್ತಿ ಎನ್ನುತ್ತಾನೆ ಕೌಟಿಲ್ಯ.
ಪ್ರಜಾಪ್ರಭುತ್ವ ವ್ಯವಸ್ಥೆಯ ಇಂದಿನ ಕಾಲದಲ್ಲೂ ಕೂಡ ಕ್ರೂರ ದಾಸ್ಯ ಪದ್ಧತಿ ಜೀವಂತವಾಗಿದೆ ಎನ್ನಲು ಶ್ರೀರಂಗಪಟ್ಟಣ ತಾಲೂಕು ಹಂಗರಹಳ್ಳಿ ಪ್ರಕರಣ ಸಾಕ್ಷಿ. ಚಾಮುಂಡೇಶ್ವರಿ ಜಲ್ಲಿ ಉದ್ಯಮದ ಮಾಲಕ ಮೈಸೂರಿನ ಮಾಜಿ ಕಾರ್ಪೊರೇಟರ್ ಎನ್ ಪುಟ್ಟಸ್ವಾಮಿಯ ದಾಸ್ಯತನಕ್ಕೊಳಗಾದ ಸ್ತ್ರೀ ಪುರುಷರ ಸಂಖ್ಯೆ 80ಕ್ಕೂ ಅಧಿಕ. ಇವರಲ್ಲೊಬ್ಬ ಕಡತಾಳು ಗ್ರಾಮದ ವೆಂಕಟೇಶನು ಮಾಲಕನಿಂದ ಮುಂಗಡವಾಗಿ ಪಡೆದ 4200 ರೂಪಾಯಿಗಳಿಗೆ ಜೀತಕ್ಕಿರಬೇಕಾಯಿತು. ಮಾಲಕನ ಹಿಂಸೆ ತಾಳದೆ ವೆಂಕಟೇಶ ಓಡಿ ಹೋಗಿದ್ದಕ್ಕೆ ಇಡೀ ಕುಟುಂಬವೇ ಜೀತಕ್ಕಿರಬೇಕಾಯಿತಲ್ಲದೆ ಇವನ ಹುಡುಕಾಟಕ್ಕೆ ಖರ್ಚಾಗಿದ್ದೆಂದು ಮತ್ತೆ 10,000 ಸೇರಿಸಿ ಅದಕ್ಕೆ ಬಡ್ಡಿ ಚಕ್ರಬಡ್ಡಿ ಹಾಕಿ ಒಟ್ಟು 57,000 ಮಾಡಿಬಿಟ್ಟಿದ್ದಂತೆ. ಇಡೀ ಕುಟುಂಬದ 8 ಜನರು ಹಗಲಿರುಳು ದುಡಿದರೂ ಕೂಡ ಸಾಲ ತೀರದಾಯಿತು ಅಂತ. ಇವೆಲ್ಲ ಪತ್ರಿಕಾ ವರದಿವು. ಇನ್ನು ಬಾಲ ಕಾರ್ಮಿಕರಿಗೆ ಉದಾಹರಣೆ ನೋಡೋಣ. ಒಂದು ಸಮೀಕ್ಷೆಯ ಪ್ರಕಾರ ಇಲ್ಲಿಗೆ 25 ವರ್ಷಗಳ ಹಿಂದೆ ಜಗತ್ತಿನ ಬಾಲ ಕಾರ್ಮಿಕರ ಸಂಖ್ಯೆ 200 ದಶಲಕ್ಷ. ಇವರಲ್ಲಿ ಅರ್ಧ ಭಾರತದ ಬಾಲಕರು. ಜೀತದಾಳುಗಳಲ್ಲಿ 90% ಬಾಲ್ಯದಿಂದಲೇ ಬಂದವರು. ಹಳ್ಳಿ ಭೂಮಾಲಕರು, ನಗರ ಪಟ್ಟಣಗಳ ಕೈಗಾರಿಕೋದ್ಯಮಿಗಳು, ಹೋಟೆಲ್ ಬಾರ್ ಮಾಲೀಕರು, ಬೇಕರಿ ಉದ್ಯಮಿಗಳು, ಮಂಡಕ್ಕಿ ಭಟ್ಟಿ ಮಾಲಕರು, ಗಾರ್ಮೆಂಟ್ ಟೆಕ್ಸ್ಟೈಲ್ ಉದ್ಯಮಿಗಳು ಇವರೇ ಬಾಲಕಾರ್ಮಿಕ ಸಂಖ್ಯೆಯನ್ನು ಬೆಳೆಸುವವರು. ಈ ಬಾಲಕಾರ್ಮಿಕ ಪದ್ಧತಿಗೆ ಬಡತನವೂ ಕಾರಣವಾದಂತೆ ಕೈಗಾರಿಕಾ ಕ್ಷೇತ್ರದ ಯಂತ್ರಕ್ರಾಂತಿಯು ಆರಂಭದಲ್ಲಿ ಕಾರಣವಾಗಿದೆ. ಯಂತ್ರದ ವೇಗದೊಂದಿಗೆ ತುಂಬ ಚೂಟಿಯಾಗಿ ಕೆಲಸ ಮಾಡಬಲ್ಲ ಎಳೆಯ ಅಂಗಾಂಗ ಶಕ್ತಿಯುಳ್ಳವರು ಬಾಲಕರು ಮತ್ತು ಮಹಿಳೆಯರು. ಹಾಗಾಗಿ ಒಬ್ಬ ಪುರುಷ ಕಾರ್ಮಿಕನಿಗೆ ಕೊಡುವ ಕೂಲಿಯಲ್ಲಿ 3-4 ಬಾಲಕ ಬಾಲಕಿಯರನ್ನು ಕೊಂಡುಕೊಂಡರು ಮಾಲಕರು. ಹೀಗೆ ಮಕ್ಕಳು ಮತ್ತು ಮಹಿಳೆಯರಿಗೆ ಕೈಗಾರಿಕಾ ವಲಯದಲ್ಲಿ ಹೆಚ್ಚಿನ ಅವಕಾಶಗಳು ಸಿಕ್ಕ ಕಾರಣ ಕುಟುಂಬದ ಒಡೆಯರು ಕೆಲಸವಿಲ್ಲದೆ ಕೈಚೆಲ್ಲಿ ಕೂಡಬೇಕಾಯಿತು. ಮಕ್ಕಳ ಆದಾಯದಿಂದಲೇ ಕುಟುಂಬವನ್ನು ನಿಭಾಯಿಸಲು ಸಾಧ್ಯವಾಗದೆ ಹೋದಾಗ ಅವರು ಮಕ್ಕಳನ್ನು ಮಾರಾಟ ಮಾಡಲು ಆರಂಭಿಸಿದರು. ಇದಕ್ಕೋಸ್ಕರ ಪ್ರತ್ಯೇಕ ಮಾರುಕಟ್ಟೆ ಪ್ರಾರಂಭವಾದವು ಎಂದು ಮಾರ್ಕ್ಸನ ದಾಸ್ ಕ್ಯಾಪಿಟಲ್ ಹೇಳುತ್ತದೆ. ಇನ್ನು ಕೆಲವು ಬಿಡಿ ಟಿಪ್ಪಣಿಗಳು ನೋಡೋಣ. ಮಾನವನ ಪುರುಷತ್ವ, ಸಂತಾನ ಫಲದಾಯಿತ್ವಗಳು ಕೂಡ ಸರಕುಗಳೇ ಆಗಿವೆ ಅಂತ. ಇದು ಒಂದು ಸ್ವಲ್ಪ ವಿಶೇಷವಾದ ಕೆಲವು ಮಾಹಿತಿಗಳು ಸಿಗ್ತವೆ ಇಲ್ಲಿ ನೋಡು. ಮಾನವನ ಪುರುಷತ್ವ, ಸಂತಾನ ಫಲದಾಯಿತ್ವಗಳು ಕೂಡ ಇವು ಕೂಡ ಕಮಡಿಟೀಸ್ಗಳೇ. ಪತಿಯು ಷಂಡನಿದ್ದರೆ ಅಥವಾ ರೋಗಿಷ್ಠನೋ ಕುರೂಪಿಯೋ ಇದ್ದು ಅವನಿಂದ ಸಂತಾನವನ್ನು ಅಪೇಕ್ಷಿಸದ ಅವನ ಪತ್ನಿ ಪರಪುರುಷನಿಂದ ಹಣ ನೀಡಿ ಅಥವಾ ಇಲ್ಲದೆಯೋ ಸಂತಾನ ಪಡೆಯುವ ಸಂಗತಿಗಳು ಗೊತ್ತೇ ಇವೆ. ಮಹಾಭಾರತ ಕಾಲದಲ್ಲೂ ಇಂತಹ ಪ್ರಸಂಗಗಳಿದ್ದವು ಎಂಬುದು ವಿಚಿತ್ರವಾದರೂ ಕೂಡ ಸತ್ಯವೇ. ಸಂತಾನ ಪೂರ್ವದಲ್ಲಿಯೇ ವಿಚಿತ್ರ ವೀರ್ಯ ಮಡಿದ. ಇವನ ಹೆಂಡಿರ ಗರ್ಭದಿಂದ ಭೀಷ್ಮನಿಂದಲಾದರೂ ಸಂತಾನ ಪಡೆಯುವ ಅಪೇಕ್ಷೆಯನ್ನ ಸತ್ಯವತಿ ಹೊಂದಿರುತ್ತಾಳೆ. ಇದನ್ನೊಪ್ಪದ ಭೀಷ್ಮ ಬೇರಾವುದಾದರೂ ಬ್ರಾಹ್ಮಣನಿಗೆ ಹಣ ನೀಡಿ ಆ ವಿಚಿತ್ರ ವೀರ್ಯನ ಹೆಂಡತಿಯರಿಂದ ಸಂತಾನ ಪಡೆಯುವಂತೆ ಸತ್ಯವತಿಗೆ ಭೀಷ್ಮ ಸಲಹೆ ನೀಡುತ್ತಾನೆ.
ನೋಡಿ, ತಂದೆ ತಾಯಿಗಳ ಪ್ರೀತಿ ಒಲವುಗಳು ಕೂಡ ಅವರ ಮಕ್ಕಳಿಗೆ ಒಂದು ಮೌಲ್ಯವನ್ನ, ಸ್ಥಾನಮಾನವನ್ನ ತಂದುಕೊಡಬಲ್ಲವು. ಈ ಕುರಿತು ರಾಮಾಯಣದಿಂದ ಒಂದು ಪ್ರಸಂಗವನ್ನು ನಾವು ನೀಡೋಣ. ಅಯೋಧ್ಯ ಅಧಿಪತಿ ಅಂಬರೀಷನಿಂದ ಯಾಗ. ಇಂದ್ರ ಆ ಯಜ್ಞ ಪಶುವನ್ನ ಅಪಹರಿಸಿಬಿಟ್ಟಿದ್ದ. ಈ ಯಜ್ಞ ವಿಘ್ನ ದೋಷ ನಿವಾರಣೆಗೆ ನರಬಲಿಯೇ ಪ್ರಾಯಶ್ಚಿತ್ತ ಎಂದರು ಪುರೋಹಿತರು. ಅದರಂತೆ ನರಪಶುವೊಬ್ಬನನ್ನು ಕ್ರಯಕ್ಕೆ ತರಲು ಬಯಸಿ ಅವನ ಹುಡುಕಾಟದಲ್ಲಿ ಸಾವಿರಾರು ಗೋವುಗಳೊಂದಿಗೆ ಅನೇಕ ಕಡೆ ಅಲೆದಾಡುತ್ತಾ ಬಂದ ಅಂಬರೀಷ ಮೃಗತುಂಗವೆಂಬ ಪುಣ್ಯಕ್ಷೇತ್ರದಲ್ಲಿ ಭಾರ್ಯಪುತ್ರನೊಡನಿದ್ದ ರುಚೀಕ ಮಹರ್ಷಿಯನ್ನು ಸಂಧಿಸಿದ. ತನ್ನ ಅಳಲನ್ನು ತೋಡಿಕೊಂಡು ಲಕ್ಷ ಗೋವುಗಳನ್ನು ತನ್ನಿಂದ ಪಡೆದುಕೊಂಡು ತನ್ನಲ್ಲಿದ್ದ ಮಕ್ಕಳಲ್ಲಿ ಒಬ್ಬನನ್ನು ಕೊಡಬೇಕೆಂದು ಮೊರೆಯಿಟ್ಟ. ಆ ಮಹರ್ಷಿ ತನಗೆ ಪ್ರಿಯವಾದ ಹಿರಿಯ ಮಗನನ್ನು ಕೊಡೆನು ಎಂದರೆ ಅವನ ಪತ್ನಿ ತನಗೆ ಪ್ರಿಯವಾದ ಕಿರಿಯ ಮಗ ಶುನಕನನ್ನು ಮಾತ್ರ ಅದೆಷ್ಟೇ ಮೌಲ್ಯ ನೀಡಿದರೂ ತಾನು ಕೊಡೆನೆಂದಳು ಮಹರ್ಷಿಯ ಪತ್ನಿ. ತಂದೆ ತಾಯಿಗಳ ಮಾತುಗಳನ್ನ ಕೇಳಿದ ಮಧ್ಯಮ ಪುತ್ರ ಬಹಳ ಮಟ್ಟಿಗೆ ಬೇಸರದಿಂದ ತಾನೇ ಯಜ್ಞ ಪಶುವಾಗಲು ನಿರ್ಧರಿಸಿದ. ಮಹರ್ಷಿಗೆ 1 ಲಕ್ಷ ಗೋವು ನೀಡಿ ಶುನಶೇಪನನ್ನ ಕೊಂಡೊಯ್ದ ಅಂಬರೀಷ ಅಂತ. ಇಲ್ಲಿ ಗಮನಿಸಬೇಕಾದದ್ದು, ತಂದೆ ತಾಯಿಗಳ ಪ್ರೀತಿಯಿಂದಾಗಿ ಹಿರಿ ಮತ್ತು ಕಿರಿ ಪುತ್ರರ ಮೌಲ್ಯ ಅಗಣಿತ. ಆದರೆ ಇವರಾರಿಗೂ ಬೇಡವಾದ ಮಧ್ಯಮ ಪುತ್ರ ಶುನಶೇಪನ ಮೌಲ್ಯ ಕೇವಲ 1 ಲಕ್ಷ ಗೋವುಗಳು ಅಂತ ಆಯಿತು. ಹಿಂದೂ ಪತ್ರಿಕೆಯ ವರದಿ 8/7/2000, ಟ್ರೂ ಲವ್ ಅಟ್ ಪ್ರೈಸ್ ಅಂತ. ಆಮೇಲೆ ಸ್ಕಾರ್ಸ್ಡೇಲ್ ನಿವಾಸಿ ಪಾಲ್ ಡ್ಯಾಜಿಂಗ್ 52 ವರ್ಷದ ವಿಚ್ಛೇದಿತ. ಇವನಿಗೆ ಇಬ್ಬರು ದೊಡ್ಡ ಮಕ್ಕಳು. ಪುನರ್ವಿವಾಹ ಬಯಸಿದ ಇವನು ತನ್ನನ್ನು ವಿವಾಹವಾಗಲಿಚ್ಛಿಸುವವಳಿಗೆ ಎರಡು ಬಿಡಿ 10, 100, ಸಾವಿರ, ದಶ ಸಾವಿರ, ಲಕ್ಷ, $2 ಲಕ್ಷ ರೂಗಳನ್ನು ನೀಡುತ್ತಾನಂತೆ. 6 ತಿಂಗಳು ಜೊತೆಗೂಡಿರುವವಳಿಗೆ ಅದರ ಅರ್ಧ ಹಣ. ತನಗೆ ಅನುರೂಪಳಾದವಳು ಅಷ್ಟು ಘೋಷಿತ ಮೊತ್ತಕ್ಕೆ ದೊರಕದಿದ್ದರೆ ಅದನ್ನು ದ್ವಿಗುಣಗೊಳಿಸುವುದಾಗಿ ಆತ ಪತ್ರಿಕಾ ಪ್ರಕಟಣೆ ಮಾಡಿದ್ದಾನೆ. ಹೀಗೆ ಚರಿತ್ರೆಯ ಪುಟಗಳಿಂದ ಅನೇಕ ಉದಾಹರಣೆಗಳನ್ನು ಹೆಕ್ಕಿ ತೆಗೆದು ಮಾನವನಿಗೂ ಸರಕು ಲಕ್ಷಣಗಳಿವೆ, ಅವನ ಸರಕಿನ ಚರಿತ್ರೆ ಬಹು ಪ್ರಾಚೀನ ಎಂಬುದನ್ನು ನಾವು ಮನವರಿಕೆ ಮಾಡಿಕೊಳ್ಳಬಹುದು. ಈಗ ಕೊನೆಯದಾಗಿ ನಾನು ರೆಫರೆನ್ಸ್ಗಳನ್ನು ನಾನು ಹಂಗೆ ಸುಮ್ಮನೆ ಕೆಲವು ಹೇಳ್ತಾ ಹೋಗ್ತೀನಿ. ನೋಡಿ, ಪುಟ 93, 94, ಖಾಸಗಿ ಆಸ್ತಿ ಕುಟುಂಬ ರಾಜ್ಯ ಒಳಗಮ. ಆಮೇಲೆ ಮನುಸ್ಮೃತಿ ರೆಫರೆನ್ಸ್ನಲ್ಲಿದೆ, ಇಲ್ಲಿ ಗಮನಿಸ್ಬೋದು ನೀವು. 2, 3 ಮನುಸ್ಮೃತಿ. ಮೂರನೇದು ಭಾರತೀಯ ಸಮಾಜದ ಐತಿಹಾಸಿಕ ವಿಶ್ಲೇಷಣೆ ಅಂತ ಭಗವತ್ ಶರಣ ಉಪಾಧ್ಯಾಯ. ಆಮೇಲೆ ಐದನೇದು The Position of Women in Hindu Civilisation, Doctor A S Altekar ಅವರ ಕೃತಿ. ಆಮೇಲೆ ವೇದ ಕಾಲದಲ್ಲೇ ವಧುಗಳನ್ನು ಮಾರುತ್ತಿದ್ದ, ಅಪಹರಿಸುತ್ತಿದ್ದ ಉದಾಹರಣೆಗಳಿದ್ದಾಗ್ಯೂ ಇವೆಲ್ಲ ಅಪವಿತ್ರವೆಂದು ಖಂಡಿಸಲ್ಪಡುತ್ತಿದ್ದವು ಎಂಬುದು ಅವರ ಅಭಿಪ್ರಾಯ. ಅದೇ ಪುಟ 337. ಆರನೇದು Studies in the Social Background of the Forms of Marriage in Ancient India, volume second, Heramba Chatterjee Shastri ಅವ್ರ ಪುಸ್ತಕ ಇದು.
ಆಮೇಲೆ ಏಳನೇ ರೆಫರೆನ್ಸು ಪುಟ 5, ವಚನ ಭಾರತ, AR Krishnashastri ಅಂತ. ಆಮೇಲೆ ಎಂಟನೇದು, Arjuna says Krishna didn't like Brahma marriage because brides are treated there as objects of cattle. ಪುಟ 37, PWHC doctor A S ಅಲ್ಟೇಕರ್ದು. ಆಮೇಲೆ ಪುಟ ಇನ್ನೊಂದು ಒಂಬತ್ತನೇ ರೆಫರೆನ್ಸು ಬಾಲಕಾಂಡ, ವಾಲ್ಮೀಕಿ ರಾಮಾಯಣ. ಆಮೇಲೆ ಇನ್ನೊಂದು 10ನೇ ರೆಫರೆನ್ಸು ಭಾರತೀಯ ಸಮಾಜದ ಐತೆ, ಅದೇ ಭಗವತ್ ಶರಣ ಉಪಾಧ್ಯಾಯಂದು. 11ನೇ ರೆಫರೆನ್ಸು ಎಪಿಗ್ರಾಫಿಯ ಕರ್ನಾಟಕ, ಸಂಪುಟ 8 ಮತ್ತು 9. 12ನೇ ರೆಫರೆನ್ಸು ಹಿಸ್ಟರಿ ಆಫ್ ರಿಲಿಜಿಯನ್, ಸರ್ಜೀರ್ ತೊಕಾರೇವ್ ಅಂತ. ಆಮೇಲೆ 13ನೇ ರೆಫರೆನ್ಸು ಎಥಿಕ್ಸ್ ಅನ್ನೋದು ಒಂದು ಪುಸ್ತಕ. ಆಮೇಲೆ 14ನೇ ರೆಫರೆನ್ಸು ಭಾರತೀಯ ಸಮಾಜದ ಐತಿಹಾಸಿಕ ವಿಶ್ಲೇಷಣೆ, ಅದೇ ಭಗವತ್ ಶರಣ ಉಪಾಧ್ಯಾಯದು. 15ನೇ reference Races and Cultures of India, D N. ಮಜುಮ್ದಾರ್ದು. 16ನೇ reference If a woman changes her husband several times and she does so if she is noted for her beauty and accomplishments and is much sought after, the new husband pays huge dowry running thousands sometimes. Races and Cultures of India, Majumdar ಪುಸ್ತಕದಿಂದ ತೆಗೆದಂಥ ಕೋಟ್ ಅದು. ಆಮೇಲೆ ಕೌಟಿಲ್ಯನ ಅರ್ಥಶಾಸ್ತ್ರ, ಮೀನಾ ಮೆನನ್ ಅವರ ವರದಿ, ದ ಹಿಂದೂ, ಅದನ್ನ ಹಿಂದೆ ಹೇಳಿದೆ ನಾನು, ಅದರ ದಿನಾಂಕ ಮಿಸ್ ಆಗಿದೆ ಅನಿಸ್ತದೆ. ಆಮೇಲೆ ಲಂಕೇಶ್ ಪತ್ರಿಕಾ ವಾರಪತ್ರಿಕೆ, 3/5/2000. ಆಮೇಲೆ ಸ್ಟೋರಿ ಆಫ್ ಸಿವಿಲೈಸೇಷನ್ ವ್ಯಾಲ್ಯೂಮ್ 2, ಇದು will Durant ಇದು, ಪ್ರಿಮಾರ್ಟಿಯಲ್ ರಿಲೇಷನ್ ಅನ್ನುವಂಥ ಭಾಗ. ಆಮೇಲೆ But to the penniless Diogenes she gives herself for pittance, being pleased to have philosophers at her feet. Story of Civilization volume second. ಆಮೇಲೆ 22ನೇ reference Das Kapital, Karl Marx. Total ಇಷ್ಟು ರೆಫರೆನ್ಸ್ಗಳನ್ನು ನಾನು ಇಲ್ಲಿ ಬಳಸಿಕೊಂಡಿದ್ದೇನೆ. ಇಷ್ಟನ್ನು ಗಮನಿಸಬಹುದು. ಇಲ್ಲಿಗೆ ಈ ಅಧ್ಯಾಯದ ಚರ್ಚೆ ಈ ಇಷ್ಟು ವಿಡಿಯೋದಲ್ಲಿ ಇದು ಮುಕ್ತಾಯ ಆದಾಗೆ ಇಲ್ಲಿಗೆ ಮುಗಿಸೋಣ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯಕ್ಕೆ ಹೋಗೋಣ ಅಂತ.